ಮಟ್ಟದ್ದು ಸಪ್ಲೈ ಆಗಲಿಕ್ಕೆ ಕಾರಣ ಅಂದರೆ ನನ್ನ ಪ್ರಕಾರ ಸರ್ಕಾರದ ಮಟ್ಟದಲ್ಲಿರುವಂಥ ಭ್ರಷ್ಟಾಚಾರ ಜನರ ಜೀವದ ಜೊತೆಗೆ ಚಲ್ಲಾಟ ಆಡ್ತಾ ಇದ್ದಾರೆ ಆಡಳಿತದ ಕಡೆ ಗಮನ ಇಲ್ಲ ತಮ್ಮನ್ನು ತಾವು ಮೂಡ ವಾಲ್ಮೀಕಿ ಎಕ್ಸೈಜ್ ಹಗರಣಗಳಿಂದ ಸಂರಕ್ಷಿಸಿಕೊಳ್ಳಿಕ್ಕೆ ಸನ್ಮಾನ್ಯ ಮುಖ್ಯಮಂತ್ರಿಗಳು ಈ ಆಡಳಿತದವನ್ನ ಸಂಪೂರ್ಣವಾಗಿ ನಿರ್ಲಕ್ಷಿಸಿ ಉಡಾಫೆಯ ಮಾತುಗಳನ್ನು ಆಡ್ತಾ ಇದ್ದಾರೆ ನೋಡ್ರಿ ಸಪ್ಲೈ ಆಗೋದು ಸಪ್ಲೈ ಆಗೋದು ಸಪ್ಲೈ ತೆಗೆದುಕೊಳ್ಳೋದು ಅದನ್ನು ಟೆಸ್ಟ್ ಮಾಡೋದು ರಾಜ್ಯ ಸರ್ಕಾರದ ಕೆಲಸ ಹೆಲ್ತ್ ಇಸ್ ದಿ ಪ್ರೈಮರಿ ಸಬ್ಜೆಕ್ಟ್ ಆಫ್ ದಿ ಸ್ಟೇಟ್ ಗೌರ್ಮೆಂಟ್ ಸಂವಿಧಾನದಲ್ಲಿ ಅತ್ಯಂತ ಸ್ಪಷ್ಟವಾಗಿದೆ ಹೆಲ್ತ್ ಇಸ್ ದಿ ಸೆಂಟ್ರಲ್ ವಿಲ್ ಸಪೋರ್ಟ್ ಹೆಲ್ತ್ ಇಸ್ ದಿ ಪ್ರೈಮರಿ ಸಬ್ಜೆಕ್ಟ್ ಪ್ರೈಮರಿ ಡ್ಯೂಟಿ ಆಫ್ ದಿ ಸ್ಟೇಟ್ ಗೌರ್ಮೆಂಟ್ ಹಾಗಾಗಿ ಇವರು ಮಳೆ ಜಾಸ್ತಿ ಆದರೂ ಕೇಂದ್ರ ಸರ್ಕಾರ ಅನ್ನುವಂಥ ಜನ ಇವರು ಮಳೆ ಜಾಸ್ತಿ ಆಗಲಿ ಜನಸಂಖ್ಯೆ ಜಾಸ್ತಿ ಆಗಲಿ ಕರ್ನಾಟಕದಲ್ಲಿ ಜನಸಂಖ್ಯೆ ಕಮ್ಮಿ ಆಗಲಿ ಅದಕ್ಕೂ ಕೇಂದ್ರ ಸರ್ಕಾರ ಕಾರಣ ಅಂತ ಹೇಳುವಂಥ ಒಂದು ವಿಚಿತ್ರವಾದಂಥ ಮಾನಸಿಕತೆಯಲ್ಲಿ ಇವರು ತೊಡಿಕೊಂಡಿದ್ದಾರೆ ಅದಾಗಿದ್ದರೆ ನಾನು ಕೇಳೋದು ಬೇರೆ ಬೇರೆ ರಾಜ್ಯಗಳಲ್ಲಿ ಆಗ್ಬೇಕಾಗಿತ್ತಲ್ಲ ದೇಶ ಭಾಳ ದೊಡ್ಡದಿದೆ ನಮ್ಮ ದೇಶ ಈ ರೀತಿ ಅತ್ಯಂತ ಕ್ಷುಲ್ಲಕವಾಗಿ ಹುಚ್ಚುಚ್ಚು ಮಾತಾಡೋದಕ್ಕಿಂತ ಮೊದಲು ದೇ ಶುಡ್ ಹ್ಯಾವ್ ಸಮ್ ರೆಸ್ಪಾನ್ಸಿಬಿಲಿಟಿ ಬೇರೆ ಕಡೆ ಯಾಕಾಗಿಲ್ಲ ಪಕ್ಕದ ರಾಜ್ಯದಲ್ಲಿ ಯಾಕಾಗಿಲ್ಲ ತೆಲಂಗಾಣದಲ್ಲಿ ಇದೆ ಅಲ್ಲಿ ಯಾಕಾಗಿಲ್ಲ ನನ್ನ ತೆಲಂಗಾಣ ಉದಾಹರಣೆ ಯಾಕೆಡ್ತಂದ್ರೆ ಅಲ್ಲಿ ಕಾಂಗ್ರೆಸ್ಸೇ ಇದೆ ಆಂಧ್ರ ಪ್ರದೇಶದಲ್ಲಿ ಯಾಕಾಗಿಲ್ಲ ಇಡಿದ ಆಟರ್ ನಾನ್ಸೆನ್ಸ್ ಹಾಗಾಗಿ ದಿನೇಶ್ ಗುಂಡೂರಾವ್ ಸಹಿತ ಅವರಿಗೆ ಇಲಾಖೆಯ ಮೇಲೆ ಯಾವುದೇ ಹಿಡಿತ ಇಲ್ಲ ಯಾವ ರೀತಿಯಾದಂಥ ಗಮನ ಇಲ್ಲ ಸಂವೇದನಾಶೀಲತೆಯಂತೂ ಇಲ್ಲವೇ ಇಲ್ಲ ಸಿದ್ದರಾಮಯ್ಯನವರ ಬಾಲ ಬಡುಕರಂತೆ ವರ್ತಿಸುವುದರಲ್ಲಿ ಅವರು ಸಂತೃಪ್ತಿಯನ್ನು ಕಾಣ್ತಾ ಇದ್ದಾರೆ ಹಾಗಾಗಿ ನಿನ್ನೆ ಎಲ್ಲೇ ಒಂದು ಕಡೆ ಸ್ಟೇಟ್ಮೆಂಟ್ ನೋಡಿದೆ ನಾನು ರಾಜೀನಾಮೆ ಕೊಡೋದರಿಂದ ಪರಿಹಾರ ಆಗ್ತದೆ ಅಂದ್ರೆ ನಾನು ರಾಜೀನಾಮೆ ಕೊಡ್ತೇನೆ ಅಂತ ನೈತಿಕತೆ ಇದ್ದರೆ ರಾಜೀನಾಮೆ ಮೊದಲು ಕೊಡಬೇಕಾಗಿತ್ತು ಇವೆಲ್ಲ ಡ್ರಾಮಾ ಕಂಪನಿಯನ್ನು ಮಾಡುವಂಥವ್ರು ಇವರು ಎರಡನೇದು ಎರಡು ದಿವಸ ಬೇಕು ವರದಿ ಮಾಡಿ ನಾನು ಅಷ್ಟು ಡಿಟೇಲ್ ಆಗಿ ಹೇಳಿಲ್ಲ ಆದರೆ ನೀವು ಪ್ರಶ್ನೆ ಮಾಡಿದ್ದಕ್ಕೆ ಹೇಳ್ತಾ ಇದ್ದೇನೆ ಯಾವ ಮಂತ್ರಿಗಳು ವಿಸಿಟ್ ಮಾಡಿಲ್ಲ ಉಸ್ತುವಾರಿ ಸಚಿವರು ದಿನೇಶ್ ಗುಂಡೂರಾಯರು ಮೆಡಿಕಲ್ ಎಜುಕೇಷನ್ ಮಿನಿಸ್ಟರು ಒಬ್ಬರು ವಿಸಿಟ್ ಮಾಡಿಲ್ಲ ಮುಖ್ಯಮಂತ್ರಿ ಹೇಳಿದ್ದಾರೆ ಹೋಗಿ ನೋಡ್ರಿ ಅಂತ ಕ್ಯಾಬಿನೆಟ್ದಲ್ಲಿ ಅಂತ ಮೀಡಿಯಾದಲ್ಲಿ ರಿಪೋರ್ಟ್ ಆಗಿದೆ ಹೇಳಿದ್ದಾರೆಲ್ಲ ಗೊತ್ತಿಲ್ಲ ಆದರೂ ಹೋಗಿಲ್ಲ ಇವರು ಕೇಂದ್ರದ ಮೇಲೆ ಆರೋಪ ಮಾಡ್ತಾರೆ ಅಂದರೆ ಎಷ್ಟು ಸಂವೇದನಾ ಶೀಲತೆಯನ್ನು ಸಂಪೂರ್ಣವಾಗಿ ಕಳೆದುಕೊಂಡಿದ್ದಾರೆ ಅನ್ನೋದು ಈ ಘಟನೆಯಿಂದ ಸ್ಪಷ್ಟ ಆಗ್ತದೆ ಅಧಿಕಾರ ಉಳಿಸ್ಕೋಬೇಕು ಭ್ರಷ್ಟಾಚಾರದ ಪ್ರಕರಣದಿಂದ ತಮ್ಮನ್ನು ತಾವು ಸಂರಕ್ಷಿಸಿಕೊಳ್ಬೇಕು ಅನ್ನುವಂಥ ಭರದಲ್ಲಿದ್ದಾರೆ ಇವರ ಆಡಳಿತ ಹೆಂಗಿದೆ ರಾಜ್ಯಪಾಲರು ಸ್ಯಾಂಕ್ಷನ್ ಕೊಡ್ತಾರೆ ಅಂತಂದರೆ ರಾಜ್ಯಪಾಲರ ಕತ್ತರಿ ಹಾಕೋದು ಹೆಂಗೆ ಅಂತ ವಿಚಾರ ಮಾಡೋದ್ರಾಗ ಅವರ ಅಧಿಕಾರಕ್ಕೆ ಕತ್ತರಿ ಹಾಕೋದು ಹೆಂಗೆ ಅನ್ನೋದು ವಿಚಾರ ಮಾಡೋದ್ರಾಗ ಜಸ್ಟ್ ಜಾಸ್ತಿ ಸಮಯ ಕಳೀತಾ ಇದ್ದಾರೆ ಅವರು ಕುಲಾಧಿಪತಿ ಆಗಿರಬಾರ್ದು ಯಾಕಿರಬಾರ್ದು ಆ ರೀತಿ ರಾಜ್ಯಪಾಲರು ಘ ರಾಜ್ಯಪಾಲರು ನನಗೆ ಗೊತ್ತಿರೋ ಮಟ್ಟಿಗೆ ಇತ್ತೀಚೆಗೆ ಯಾವುದೇ ವಿ ಸಿ ಅಪಾಯಿಂಟ್ಮೆಂಟಲ್ಲಿರ್ಬೋದು ಯಾವುದೇ ವಿಷಯದಲ್ಲಿರ್ಬೋದು ಸರ್ಕಾರದ ಎಲ್ಲ ಸ ಸಲಹೆಗಳನ್ನು ಮಾನ್ಯ ಮಾಡ್ತಾ ಬಂದಿದ್ದಾರೆ ಅದಾದ ನಂತರವೂ ಸಹಿತ ರಾಜ್ಯಪಾಲರಿಗೆ ನಾವು ಅಧಿಕಾರದ ಆ ಅಧಿಕಾರದಿಂದ ಕಿತ್ ಕಿತ್ತಿ ಹಾಕ್ತೀವಿ ಅನ್ನುವಂಥ ಧೋರಣೆ ಮತ್ತು ಸಂವಿಧಾನದ ಪ್ರಕಾರವಾಗಿ ರಾಜ್ಯಪಾಲರು ಮಾಹಿತಿ ಕೇಳಿದರೆ ಇದು ಕಾನ್ಸ್ಟಿಟ್ಯೂಷನಲ್ ಹೆಡ್ ಅದನ್ನು ಕೊಡಬಾರದು ಒಂದು ಪತ್ರ ಬರೆದರೆ ಇತ್ತೀಚೆಗೆ ರಾಜ್ಯಪಾಲರು ಬರೆದಂಥ ಯಾವುದೇ ಪತ್ರಗಳಿಗೆ ಸರ್ಕಾರ ಉತ್ತರ ಕೊಡ್ತಾ ಇಲ್ಲ ನಾನು ಸರ್ಕಾರಕ್ಕೆ ಎಚ್ಚರಿಕೆ ಕೊಡ್ತೇನೆ ಸುಪ್ರೀಂ ಕೋರ್ಟ್ನಲ್ಲಿ ಕ್ವಶನ್ ಆದರೆ ನಿಮ್ಗೆ ಚಿಮಾರಿ ಆಗ್ತಾರೆ ನೆನಪಿಟ್ಟು ನೀವು ಬಿಕಾಸ್ ದರ್ ಇಸ್ ಅ ಕ್ಲಿಯರ್ ಕಾನ್ಸ್ಟಿಟ್ಯೂಷನಲ್ ಪ್ರೊವಿಷನ್ ರಾಜ್ಯಪಾಲರು ಮಾಹಿತಿಯನ್ನು ಕೇಳಿದರೆ ಮಾಹಿತಿ ಕೊಡಬೇಕು ಕ್ಯಾಬಿನೆಟ್ನಲ್ಲಿ ಡಿಸಿಷನ್ ಆಗುವವರಿಗೆ ಮಾಹಿತಿ ಕೊಡಬಾರ್ದಂತ ಇದರಲ್ಲಿ ಬ್ಯುಸಿಯಾಗಿದ್ದಾರೆ ಯಾಕಂದರೆ ತಮ್ಮ ಭ್ರಷ್ಟಾಚಾರದ ಪ್ರಕರಣಗಳು ಹೊರಗೆ ಬರ್ತಾವೆ ಅನ್ನೋ ಕಾರಣಕ್ಕಾಗಿ ಕೊನೆಯದಾಗಿ ನಾನು ಹೇಳೋದು ನಾಬಾರ್ಡ್ ವಿಷಯದಲ್ಲಿ ಅತ್ಯಂತ ಶುದ್ಧವಾದಂತಹ ಸುಳ್ಳನ್ನು ಮುಖ್ಯಮಂತ್ರಿಗಳು ಹೇಳ್ತಾ ಇದ್ದಾರೆ ನಮ್ಮ ರಾಜ್ಯದ ನಾಬಾರ್ಡ್ಗೆ ಕೊಟ್ಟಂತಹ ದುಡ್ಡೇನಿದೆ ಇದು ಕೇವಲ ಕರ್ನಾಟಕಕ್ಕೆ ಕಮ್ಮಿಯಾಗಿಲ್ಲ ಇಡೀ ದೇಶದಲ್ಲಿ ಎಲ್ಲ ರಾಜ್ಯಗಳು ಕಮ್ಮಿಯಾಗಿದೆ ಕರ್ನಾಟಕಕ್ಕೆ ಆ ಲೆಕ್ಕಕ್ಕೆ ಇಡೀ ಬೇರೆ ರಾಜ್ಯಕ್ಕೆ ಹೋಲಿಸಿದರೆ ಜಾಸ್ತಿ ಕೊಟ್ಟಿದ್ದಾರೆ ನಾಬಾರ್ಡಕ್ಕೆ ದುಡ್ಡು ಹೆಂಗೆ ಬರ್ತದೆ ಬ್ಯಾಂಕ್ಗಳೇನು ಪ್ರೈ ಪಿ ಎಸ್ ಎಲ್ ಲೋನ್ ಕೊಡಬೇಕು ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದಲ್ಲಿ ಈ ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದಲ್ಲಿ ಬ್ಯಾಂಕ್ಗಳಿಗೆ ಗುರಿಯನ್ನು ಫಿಕ್ಸ್ ಮಾಡಲಾಗ್ತದೆ ಎಲ್ಲ ಬ್ಯಾಂಕ್ಗಳಿಗೆ ಅದರ್ ದೆನ್ ನಬಾರ್ಡ್ ಎಲ್ಲ ಬ್ಯಾಂಕ್ಗಳಿಗೆ ಗುರಿಯನ್ನು ಫಿಕ್ಸ್ ಮಾಡ್ಲಕ್ಕಾಗ್ತದೆ ಕೆನರಾ ಬ್ಯಾಂಕಿಗೆ ಎಷ್ಟು ನಲವತ್ತು ಪರ್ಸೆಂಟು ಪ್ರಾಯಾರಿಟಿ ಸೆಕ್ಟರ್ದಲ್ಲಿ ಅವರು ಕೊಡಬೇಕು ಕೃಷಿ ಕೊಡಬೇಕು ನಲವತ್ತು ಪರ್ಸೆಂಟ್ ಕೃಷಿ ಕೊಡಬೇಕು ರೂರಲ್ ಬ್ಯಾಂಕ್ಗಳು ಎಪ್ಪತ್ತೈದು ಪರ್ಸೆಂಟ್ ಕೊಡಬೇಕು ಆ ಕಡೆ ಹೋಗಮ್ಮ ಇಲ್ಲೇನು ಮಾತಾಡ್ತಿರಲ್ಲ ನಲವತ್ತು ಪರ್ ಎಪ್ಪತ್ತೈದು ಪರ್ಸೆಂಟು ನಮ್ಮ ರೂರಲ್ ಬ್ಯಾಂಕ್ಗಳು ಕೊಡಬೇಕು ಅವರು ಅಷ್ಟು ಕೊಡಲಿಲ್ಲ ಅಂದರೆ ರಿಸರ್ವ್ ಬ್ಯಾಂಕ್ಗೆ ಉದಾಹರಣೆಗೆ ಉದಾಹರಣೆಗೆ ಹೇಳಿದ್ನಿ ಯಾವುದೋ ಕರ್ನಾಟಕದಲ್ಲಿರುವಂಥ ಒಂದು ಬ್ಯಾಂಕ್ ಕೆನರಾ ಬ್ಯಾಂಕ್ ಅನ್ರಿ ಬ್ಯಾಂಕ್ ಆಫ್ ಬರೋಡ ಅನ್ರಿ ಮತ್ತೊಂದನ್ರಿ ಈ ಬ್ಯಾಂಕ್ಗಳು ನಲ್ವತ್ತು ಪರ್ಸೆಂಟು ಅಗ್ರಿಕಲ್ಚರಲ್ಲಿ ಕೊಟ್ಟಿಲ್ಲ ಅಂತಂದರೆ ರಿಸರ್ವ್ ಬ್ಯಾಂಕು ಎಷ್ಟು ಕಮ್ಮಿ ಕೊಟ್ಟಿರ್ತಾರೆ ಅವ್ರು ಮೂವತ್ತೈದು ಪರ್ಸೆಂಟ್ ಕೊಟ್ಟಂದ್ರೆ ಐದು ಪರ್ಸೆಂಟು ತೆಗೆದು ಅವರು ನಾ ಬಾರ್ಡಿಗೆ ಕೊಡ್ತಾರೆ ಹಾಗೆ ಎಲ್ಲ ಬ್ಯಾಂಕ್ಗಳದ್ದು ವಿತ್ಡ್ರಾ ಮಾಡಿ ಕೊಡುವಂಥ ಪದ್ಧತಿ ನಾವು ಮೋದಿಯವರು ಬಂದ ಮೇಲೆ ಅಲ್ಲ ಮೊದಲಿಂದನೂ ಇದೆ ಬ್ಯಾಂಕ್ಗಳು ಜಾಸ್ತಿ ಕೊಟ್ಟರೆ ಅವ್ರಿಗೇನು ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದಲ್ಲಿ ಜಾಸ್ತಿ ಕೊಟ್ಟರೆ ಆ ಪ್ರಯಾರಿಟಿ ಸೆಕ್ಟರ್ ಲೆಂಡಿಂಗ್ದು ಎಷ್ಟು ಉಳಿತದೆ ಅಷ್ಟು ಕೊಡ್ತಾರೆ ಹೀಗಾಗಿ ಈ ಸರ್ತೆ ಒಟ್ಟು ಇಪ್ಪತ್ತೈದು ಸಾವಿರ ಕೋಟಿನೇ ನಮಗೆ ಉಳಿದಿರೋದು ಅಂದರೆ ಬ್ಯಾಂಕ್ಗಳು ಭಾಳ ಚೆನ್ನಾಗಿ ಅಗ್ರಿಕಲ್ಚರಲ್ ಸೆಕ್ಟರ್ಗೆ ಲೋನನ್ನು ಕೊಡ್ತಾ ಇದ್ದಾವೆ ಸುಳ್ಳೇನು ಹೇಳಿದ್ರೆ ಅದು ವಿತ್ತ ಮಂತ್ರಿಗಳಾದಂಥ ಸಹೋದರಿ ಶ್ರೀಮತಿ ನಿರ್ಮಲಾ ಸೀತಾರಾಮನ್ ಅವರು ಇದ್ರ ಪ್ರೊಸೆಸಿಂಗ್ ಇದೆ ನಿಮ್ಮ ಕಾಲದಿಂದನೂ ಕಾಂಗ್ರೆಸ್ ಕಾಲದಿಂದನೂ ಹಿಂಗೆ ಇದೆ ಅಂತ ಹೇಳಿದಾಗ ಹೊರಗೆ ಬಂದೇನು ಹೇಳಿದರು ನ್ಯಾಷನಲೈಸ್ ಬ್ಯಾಂಕ್ ಹೋದ್ರೆ ಏಳು ಪರ್ಸೆಂಟ್ ಆಗ್ತದೆ ಯಾರು ಹೇಳಿದರೆ ಸಿದ್ದರಾಮಯ್ಯವ್ರು ಯಾಕೆ ಸುಳ್ಳು ಹೇಳ್ತೀರಿ ನೀವು ಜನಕ್ಕೆ ನ್ಯಾಷನಲೈಸ್ ಬ್ಯಾಂಕ್ ಇರಲಿ ಕೋಆಪರೇಟಿವ್ ಇರಲಿ ಭಾರತ ಸರ್ಕಾರ ನಾಲ್ಕು ಪರ್ಸೆಂಟ್ದಲ್ಲೇ ಕೊಡೋದು ಅಂದರೆ ಯಾರು ಸರಿಯಾಗಿ ರಿಪೇಮೆಂಟ್ ಮಾಡ್ತಾರೆ ಆ ರೈತರಿಗೆ ಮೂರು ಪರ್ಸೆಂಟ್ ಇಂಟ್ರೆಸ್ಟ್ ಸಬ್ವೆನ್ಷನ್ ಭಾರತ ಸರ್ಕಾರ ಕೊಡ್ತದೆ ನಾವು ಫ್ರೀಯಾಗಿ ಕೊಡ್ತೀವಿ ಜೀರೋ ಪರ್ಸೆಂಟ್ ಅನೇಕ ಸರ್ತಿ ನಿಮ್ಮನ್ನು ಅವರು ಏನಪ್ಪಾ ಏನಪ್ಪಾ ಹೇಳಪ್ಪ ಅಂಥೇಳಿ ಅವತ್ತು ನೀವು ಈ ಪ್ರಶ್ನೆ ಕೇಳಿದಾಗ ದೆಲ್ಲಿಯಲ್ಲಿ ಬೆದರಿಸಿದ್ರು ಒಬ್ಬ ಪತ್ರಕರ್ತರನ್ನ ನಾನು ಹೇಳೋದು ನಾಲ್ಕು ಪರ್ಸೆಂಟ್ ನ್ಯಾಷನಲ್ಸ್ ಬ್ಯಾಂಕ್ಲಲ್ಲೂ ಸಿಗ್ತದೆ ಸಿದ್ದರಾಮಯ್ಯನವರೇ ಎಷ್ಟು ಸುಳ್ಳುಗಾರಿದ್ದೀರಿ ನೀವು ಸುಳ್ಳು ಹೇಳಲಿಕ್ಕೆ ಅಂದರೆ ನೋಬೆಲ್ ಪ್ರಶಸ್ತಿ ಇದ್ರೆ ಅದು ಸಿದ್ದರಾಮಯ್ಯ ಕೊಡಬೇಕು ನಾಲ್ಕು ಪರ್ಸೆಂಟು ಅದು ಇರಲಿ ನಾಲ್ಕು ಪರ್ಸೆಂಟು ನ್ಯಾಷ್ನೈಸ್ಡ್ ಬ್ಯಾಂಕ್ ಇರಲಿ ನ್ಯಾಷ್ ಪರ್ಸೆಂಟ್ ರೂರಲ್ ಬ್ಯಾಂಕ್ದಾಗ ಇರಲಿ ಕೊಡ್ತೇವೆ ಸನ್ಮಾನ್ಯ ಇದ್ದಾಗ ಇದನ್ನು ಜೀರೋ ಪರ್ಸೆಂಟ್ ಮಾಡಿದ್ದೆ ನಾವು ಅದು ದೊಡ್ಡ ಭಾರಿ ದೊಡ್ಡ ಆ್ಯಕ್ಟಿಂಗ್ ಮಾಡಿ ನೀವು ಬೆದರಿಸಿ ಪತ್ರಕರ್ತರನ್ನು ನೀವು ಕ್ರೆಡಿಟ್ ತೊಗೊಳಕ್ಕೆ ಹೋಗ್ತೀರಿ ನೀವು ದಿಸ್ ಈಸ್ ಆಲ್ ಬೋಗಸ್